ಶನಿವಾರ ನಡೆಯಲಿರುವ ವಿಜಯದಶಮಿ ಶೋಭಾಯಾತ್ರೆಯಲ್ಲಿ ಲಕ್ಷಾಂತರ ಮಂದಿ ಸೇರುವ ನಿರೀಕ್ಷೆ ಇದ್ದು, ಬಂದೋಬಸ್ತಿಗಾಗಿ ಪೊಲೀಸ್ ಇಲಾಖೆ ಸನ್ನದ್ಧವಾಗಿದೆ. ಸಾವಿರಾರು ಪೊಲೀಸರನ್ನು ಕರ್ತವ್ಯಕ್ಕೆ ನಿಯೋಜಿಸಲಾಗಿದ್ದು, ವಾಹನ ಸಂಚಾರ ನಿಯಂತ್ರಣಕ್ಕೆ ಕ್ರಮ ವಹಿಸಲಾಗಿದೆ. ಈ ಬಗ್ಗೆ ಕೊಡಗು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಮಾಹಿತಿ ನೀಡಿದ್ದಾರೆ. ದಸರಾ ಉತ್ಸವದ ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಸುಮಾರು 2000 ಪೊಲೀಸರನ್ನು ನಿಯೋಜಿಸಲಾಗುವುದು. ಓರ್ವ ಎಸ್ಐ ನೇತೃತ್ವದಲ್ಲಿ 15 ಮಂದಿ ಸಿಬ್ಬಂದಿಗಳ ಎಂಟು ಜಂಬೋ ಪಡೆಯು ಹೆಣ್ಣು ಮಕ್ಕಳಿಗೆ ಕಿರುಕುಳ, ಅಸಭ್ಯ ವರ್ತನೆ, ಜನರ ಸುಗಮ ಸಂಚಾರಕ್ಕೆ ಧಕ್ಕೆಯಂತಹ ಪ್ರಕರಣಗಳನ್ನು ನಿಭಾಯಿಸಲಿದೆ. ಮುಖವಾಡ, ಕರ್ಕಶ ಶಬ್ದ ಹೊರಹಾಕುವ ಪೀಪಿಗಳನ್ನು ನಿಷೇಧಿಸಲಾಗಿದೆ. ಈಗಾಗಲೇ ಇರುವ ಸಿಸಿಟಿವಿಗಳ ಜೊತೆಗೆ ಹೆಚ್ಚುವರಿ ಕ್ಯಾಮೆರಾ ಅಳವಡಿಸಲಾಗಿದೆ. ಅಲ್ಲದೆ ಅಂಗಡಿ ಮುಂಗಟ್ಟುಗಳಲ್ಲಿ 800ಕ್ಕೂ ಹೆಚ್ಚು ಸಿಸಿಟಿವಿಗಳನ್ನು ಬಳಸಿಕೊಳ್ಳಲಾಗುವುದು. ಜೊತೆಗೆ ವಿಧ್ವಂಸಕ ಕೃತ್ಯ ಪತ್ತೆ ತಂಡ, ಶ್ವಾನದಳವು ಕಾರ್ಯಾಚರಿಸಲಿದೆ. ಇದಕ್ಕಾಗಿ ನೈಟ್ ವಿಷನ್ ಬೈನಾಕ್ಯುಲರ್ ಮತ್ತು ವಿಡಿಯೋ ಕ್ಯಾಮೆರಾಗಳನ್ನು ಬಳಸಲಾಗುವುದು ಎಂದು ಎಸ್ಪಿ ಹೇಳಿದರು. ನಿರ್ಜನ ಪ್ರದೇಶಗಳಲ್ಲಿ ಜೀಪು ಹಾಗೂ ಚೀತಾ ಬೈಕುಗಳಲ್ಲಿ ಗಸ್ತು ನಡೆಸಲಾಗುವುದು. ಶೋಭಾಯಾತ್ರೆ ವೀಕ್ಷಣೆಗೆ ಹಳೆಯ ಕಟ್ಟಡಗಳನ್ನು ಏರುವುದನ್ನು ನಿರ್ಬಂಧಿಸಲಾಗಿದೆ. ಗಾಂಧಿ ಮಂಟಪ, ಜಿಟಿ ವೃತ್ತ, ನಗರ ಪೊಲೀಸ್ ಠಾಣೆ, ಹಳೆ ಖಾಸಗಿ ಬಸ್ ನಿಲ್ದಾಣಗಳಲ್ಲಿ ಸಹಾಯವಾಣಿ ತೆರೆಯಲಾಗುವುದು ಎಂದು ಎಸ್ಪಿ ಕೆ ರಾಮರಾಜನ್ ಮಾಹಿತಿ ನೀಡಿದರು. ಇನ್ನು ದಶಮಂಟಪಗಳು ಸಾಗುವ ಮತ್ತು ಜನದಟ್ಟಣೆ ಹೆಚ್ಚಿರುವ ಸುದರ್ಶನ ವೃತ್ತದಿಂದ ಜಿಟಿ ವೃತ್ತ, ರಾಜಾಸೀಟಿನಿಂದ ಎಂಎಂ ವೃತ್ತ, ಹಳೆ ಖಾಸಗಿ ಬಸ್ ನಿಲ್ದಾಣ, ಐಜಿ ವೃತ್ತ ಮತ್ತು ಬನ್ನಿ ಮಂಟಪದವರೆಗೆ ವಾಹನ ನಿಲುಗಡೆ ನಿಷೇಧಿಸಲಾಗಿದೆ. ಗಣಪತಿ ಬೀದಿ, ಕಾಲೇಜು ರಸ್ತೆ, ಎಸ್ಬಿಐ ಜಂಕ್ಷನ್, ಮೊಣ್ಣಪ್ಪ ಗ್ಯಾರೇಜ್ನಿಂದ ಹಳೆ ಖಾಸಗಿ ಬಸ್ ನಿಲ್ದಾಣದವರೆಗೆ ವಾಹನ ನಿಲುಗಡೆ ನಿಷೇಧಿಸಲಾಗಿದೆ. ಸಂಜೆ 4 ಗಂಟೆಯಿಂದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಹಾಗೂ ಖಾಸಗಿ ಬಸ್ ನಿಲ್ದಾಣಗಳಲ್ಲಿ ಸ್ಥಳೀಯರು ವಾಹನ ನಿಲುಗಡೆ ಮಾಡಬಹುದು. ಮೈಸೂರಿನಿಂದ ಮಂಗಳೂರು ಕಡೆ ಬರುವ ವಾಹನಗಳು ಕುಶಾಲನಗರದಿಂದ ಗುಡ್ಡೆಹೊಸೂರು ಮಾರ್ಗವಾಗಿ ಮರಗೋಡು, ಹಾಕತ್ತೂರು, ಮೇಕೇರಿ, ತಾಳತ್ಮನೆಗಾಗಿ ಮಂಗಳೂರು ರಸ್ತೆಗೆ ತೆರಳಬಹುದು. ಮೈಸೂರಿಗೆ ಹೋಗುವವರು ತಾಳತ್ಮನೆ ಜಂಕ್ಷನ್ನಿಂದ ಅದೇ ಮಾರ್ಗವಾಗಿ ಕುಶಾಲನಗರ ರಸ್ತೆಗೆ ತೆರಳಬಹುದು ಎಂದು ಎಸ್ಪಿ ಕೆ ರಾಮರಾಜನ್ ಹೇಳಿದರು.
ಸೊ ನಾವು ನಿನ್ನೆ ಕೂಡ ನಾವು ಡ್ರೋನ್ ಹಾರಿಸಿದ್ದೀವಿ. ಡ್ರೋನ್ ಹಾರಿಸಿಬಿಟ್ಟು ಎಲ್ಲಿ ಓವರ್ ಕ್ರೌಡ್ ಆಗುವ ಸಂದರ್ಭಗಳಲ್ಲಿ ಜಂಬೋ ಟೀಮ್ ಮತ್ತು ಲೋಕಲ್ ಆಫೀಸರ್ಗೆ ಇನ್ಫಾರ್ಮೇಷನ್ ಮಾಡಿ ಕ್ರೌಡನ್ನು ಸ್ವಲ್ಪ ಡಿಸ್ಪರ್ಸ್ ಮಾಡುವುದು. ಅದಕ್ಕೆ ನಾವು ಒಂದು ಎರಡು ಡ್ರೋನ್ ಕೂಡ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಅದ್ರ ಜೊತೆಗೆ ಜನರಿಗೆ ಯಾವುದೇ ಸಮಸ್ಯೆ ಬರೋ ಸಂದರ್ಭಗಳಲ್ಲಿ ಹೆಲ್ಪ್ ಡೆಸ್ಕ್, ಒಂದು ನಾಲ್ಕು ಹೆಲ್ಪ್ ಡೆಸ್ಕ್ ಗಾಂಧಿ ಮೈದಾನ ಕಡೆ, ಜಿಟಿ ಸರ್ಕಲ್ ಕಡೆ, ನಗರ ಪೊಲೀಸ್ ಠಾಣೆ, ಹಳೆ ಬಸ್ ಸ್ಟ್ಯಾಂಡ್, ಸೊ ಈ ಕಡೆ ಎಲ್ಲ ಒಂದು ಯಾವುದೇ ಸಮಸ್ಯೆ ಇರ್ತಂದರೆ ಒಂದು ವಿಸಿಬಲ್ ಆಗಿ ಪೊಲೀಸ್ ಇರ್ತಾರೆ. ನೀವು ಹೋಗಿ ಕಂಪ್ಲೇಂಟ್ ಕೊಡೋದಕ್ಕಿರಲಿ, ಇಲ್ಲ ಸಹಕಾರ ತಗೊಳ್ಳೋದಿರಲಿ, ನಮ್ಮ ಲೋಕಲ್ ಪೊಲೀಸ್ ಅವ್ರ ಕಡೆ ಸಹಕಾರ ತಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಡ್ರೋನ್ ಆಲ್ರೆಡಿ ನಿನ್ನೆ ನಾವು ಹಾರಿಸಿ ನೋಡಿದ್ವಿ. ಸೊ ನೈಟಲ್ಲಿ ಕೂಡ ಅದು ಚೆನ್ನಾಗಿ ಬರ್ತಾ ಇದೆ. So there won't be any issue. So ಅದ್ರ ಜೊತೆಗೆ ಕೆಲವೊಂದು ಸ್ಟ್ಯಾಂಪೀಡ್ ಆಗೋದು ಇಂಥ ಚಾನ್ಸಸ್ ಇರ್ತದೆ. ಅದಕ್ಕಾಗಿ ನಮ್ಮ ಓಲ್ಡ್ ಬಿಲ್ಡಿಂಗ್ಗಳಲ್ಲಿ ಯಾರು ಜನ ಹೋಗಬಾರ್ದಂದರೆ ಓಲ್ಡ್ ಬಿಲ್ಡಿಂಗ್ ಓನರ್ಸ್ ಅವರು ಕೂಡ ನಾವು ನೋಟಿಸ್ ಕೊಡೋಕ್ಕೆ ಹೇಳಿದ್ದೀವಿ ಮತ್ತು ನಗರಸಭೆಗೂ ಕೂಡ ನಾವು ಬರೀತೀವಿ. ನಮ್ಮ ಎಲ್ಲಿ ಎಲ್ಲಿ ಎಲ್ಲ ಈ ಪ್ರೊಸೆಷನ್ ಎಲ್ಲ ಬರುವ ಸಂದರ್ಭಗಳಲ್ಲಿ ಬಿಲ್ಡಿಂಗ್ ಮೇಲ್ಗಡೆ ನಿಂತ್ಕೊಂಡು ನೋಡ್ತಾರೆ. ಕೆಲವೊಂದು ಕಡೆ ಹೋಗಬಾರದು ಮತ್ತು ಅದನ್ನು ಮಾಲೀಕರು, ಆ ಜಾಗ ಮಾಲೀಕರು ಜವಾಬ್ದಾರಿ ತಗೋಬೇಕಂದ್ರೆ ಲೆಟ್ರನ್ನು ಕೂಡ ನಾವು ಬರೀತಾ ಇದ್ದೀವಿ.
ಮಾರ್ನಿಂಗ್ ನಮಗೆ ಮೋಸ್ಟ್ಲಿ ಒಂದು 6 ಗಂಟೆಯಿಂದ 7 ಗಂಟೆ ಬರೋ ನಮಗೆ ಈ ಆಟೋ ಸರ್ವಿಸ್ ಮಿಡ್ ನೈಟ್ಲಿಂದ, ಸಾಯಂಕಾಲದಿಂದ ನಿಮಗೆ ಅಪ್ ಟು ಯಾವಾಗ ಗಾಡಿ ಬರ್ತದೋ, ಬಸ್ಸಸ್ ಯಾವಾಗ ಕಂಪ್ಲೀಟಾಗಿ ಬಿಡ್ತೀವಿಯೋ ಅದು ಬರೋ ನಿಮಗೆ ಈ ಆಟೋ ಸರ್ವಿಸ್ ಕಂಟಿನ್ಯೂಸ್ ಆಗಿ ನಿಮಗೆ ಸಿಗ್ತದೆ. ಸೊ ಅಲ್ಲಿ ಅಲ್ಲಿ ದಯವಿಟ್ಟು ಜನರು ಸಹಕಾರ ಕೊಡಬೇಕಾಗುತ್ತದೆ. ಲೋಕಲ್ ಅವರು ಇಲ್ಲಿರುವವರು ಗಾಡಿಗಳನ್ನು ಸೇಫಾಗಿ ನೀವು ಫ್ರೆಂಡ್ಸ್ ಮನೆಯಲ್ಲಿ ಇಲ್ಲ ಎಲ್ಲಿ ಮಂಟಪಗಳು ಬರ್ತಾಲ್ವೋ ಆ ಏರಿಯಾನಲ್ಲಿ ಸೇಫಾಗಿ ನಿಲ್ಲಿಸ್ಕೊಳ್ಳಿ. ಬೇರೆ ಯಾವುದೇ ಸಹಕಾರ ಬೇಕಾದ್ರೆ ಲೋಕಲಿ ಪೊಲೀಸರು ಅವೈಲಬಲ್ ಇರ್ತಾರೆ, ನಮ್ಮ ಕಂಟ್ರೋಲ್ ರೂಮ್ ಇರ್ತದೆ, ನಾವೆಲ್ಲ ಇರ್ತೀವಿ. So no need to panic. ದಯವಿಟ್ಟು ನಿಮ್ಮ ಕೋಆಪ್ರೇಷನ್ ಬೇಕಾಗುತ್ತದೆ. ಪರ್ಟಿಕ್ಯುಲರ್ಲಿ ಪಾರ್ಕಿಂಗ್ ನೀವು ಚೆನ್ನಾಗಿ ಮಾಡಿಬಿಡ್ತೀರಂದ್ರೆ ಎಲ್ಲರೂ ಕೂಡ ಬೇಗ, ನೀವು ಕೂಡ ಬೇಗ ಹೋಗ್ಬಾರ್ದು. ಸೊ if ನಾವು ಯಾರೂ ಜವಾಬ್ದಾರಿ ತೊಗೊಂಡಿಲ್ಲ ಅಂದರೆ ಎಲ್ಲ ನಾವು ರೋಡಲ್ಲಿ ನಿಲ್ಲಬೇಕಾಯಿತು. ಅದಕ್ಕಾಗಿ ನಾವು ಸ್ವಲ್ಪ ಜಾಸ್ತಿ ದೂರ ಅಂದ್ರೆ ನನಗೂ ಗೊತ್ತಿದೆ.
ಮಂಗಳೂರು ಕಡೆಯಿಂದ ಬರುವ ವಾಹನಗಳಿಗೆ ತಾಳತ್ಮನೆ, ನೇತಾಜಿ ಯುವಕ ಸಂಘದ ಮೈದಾನ, ಪಪ್ಪಿ ಗ್ಲಾಸ್ ಬ್ರಿಡ್ಜಿನ ಪಾರ್ಕಿಂಗ್ ಸ್ಥಳ, ಶರೀನ್ ಅವರ ಕ್ರಷರ್ ಜಾಗದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ರೂಪಿಸಲಾಗಿದೆ. ವಿರಾಜಪೇಟೆ ಕಡೆಯಿಂದ ಬರುವ ವಾಹನಗಳನ್ನು ಮೇಕೇರಿ ಶಾಲಾ ಮೈದಾನ, ಮಂಗಳೂರು, ಸೋಮವಾರಪೇಟೆ, ಸಿದ್ದಾಪುರ, ಮೈಸೂರು ಕಡೆಯಿಂದ ಬರುವ ವಾಹನಗಳನ್ನು ಎಪಿಎಂಸಿ ಯಾರ್ಡ್, ಸೋಮವಾರಪೇಟೆ, ಸಿದ್ದಾಪುರ, ಮೈಸೂರು ಕಡೆಯಿಂದ ಬರುವ ದ್ವಿಚಕ್ರ ವಾಹನಗಳನ್ನು ಶಾಂತಿ ಚರ್ಚ್ ಮೈದಾನ, ಕುಶಾಲನಗರ ಮತ್ತು ಸೋಮವಾರಪೇಟೆ ಕಡೆಯಿಂದ ಬರುವ ಕಾರು ಮತ್ತು ಜೀಪುಗಳನ್ನು ಮ್ಯಾನ್ಸ್ ಕಾಂಪೌಂಡ್ ಮತ್ತು ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ನಿಲುಗಡೆಗೊಳಿಸಬಹುದು. ಸೋಮವಾರಪೇಟೆ, ಅಬ್ಬಿ ಫಾಲ್ಸ್ ಕಡೆಯಿಂದ ಬರುವ ವಾಹನಗಳಿಗೆ ಸಂತ ಜೋಸೆಫರ ಶಾಲಾ ಮೈದಾನ, ಗಾಳಿಬೀಡು ಮತ್ತು ಕೆ ನಿಡುಗಣೆ ಕಡೆಯಿಂದ ಬರುವ ವಾಹನಗಳಿಗೆ ಎಫ್ಎಂಸಿ ಕಾಲೇಜು ಮೈದಾನ, ಐಟಿಐ ಮೈದಾನದಲ್ಲಿ ನಿಲುಗಡೆಗೆ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ರಾಮರಾಜನ್ ಹೇಳಿದರು.
ಇನ್ ಕೇಸ್ ಮನೆ ಮುಂದುಗಡೆ ಆಗಿರುವ ವೆಹಿಕಲನ್ನು ಪಾರ್ಕಿಂಗ್ ಮಾಡೋದಕ್ಕೊಂದು ಎರಡು ಜಾಗಗಳನ್ನು ನಾವು ಗುರುತಿಸಿದ್ದೀವಿ. ಒಂದು ನಮ್ಮ ಬಸ್ ಸ್ಟ್ಯಾಂಡ್, ಹಳೆ ಬಸ್ ಸ್ಟ್ಯಾಂಡ್ ಕಡೆ, ಮತ್ತು ಇನ್ನೊಂದು ನಮ್ಮ private bus stand, new private bus stand. ಮತ್ತು ಎಲ್ಲಿ ನಮ್ಮ ಮಂಟಪಗಳು ಹೋಗ್ತಾ ಇಲ್ವೋ ಆ ಏರಿಯಾನಲ್ಲಿ ಪಾರ್ಕಿಂಗ್ ಮಾಡ್ಕೊಳ್ಬೇಕಂದ್ರೆ ನಾವು ಜನರಿಗೆ ಹೇಳ್ಕೊಳ್ತೀವಿ. ಅದ್ರ ಜೊತೆಗೆ ಡೈವರ್ಷನ್ 12ನೇ ತಾರೀಕಿನಿಂದ ನಾವು ಟ್ರಾಫಿಕ್ ಡೈವರ್ಷನನ್ನು ಕೆಲವೊಂದು ಮಾಡ್ತಾ ಇರ್ತೀವಿ ಮತ್ತು ನೋ ಪಾರ್ಕಿಂಗ್ ಏರಿಯಾವನ್ನು ಕೂಡ ನಾವು ಡಿಕ್ಲೇರ್ ಮಾಡಿದ್ವಿ ಆಲ್ರೆಡಿ. ಸೊ ರೋಡ್ ಸೈಡ್ಗಳಲ್ಲಿ ಪರ್ಟಿಕ್ಯುಲರ್ಲಿ ನಮ್ಮ ಮೈಸೂರು ಟು ಮ್ಯಾಂಗ್ಳೂರು ರೋಡು ಇಂಪಾರ್ಟೆಂಟ್ ಇರ್ತದೆ. ಇದರಲ್ಲಿ ಮಧ್ಯಾಹ್ನ 3 ಗಂಟೆಯಿಂದ ನಾವು ಮ್ಯಾಂಗ್ಳೂರ್ಗೆ ಹೋಗುವ ಹೆವಿ ವೆಹಿಕಲ್ಸನ್ನು ಬಿಳಿಕೆರೆ ಜಂಕ್ಷನ್ನಿಂದ ಹಾಸನ ಮೂಲಕ ಅಲ್ಲಿ ಮಂಗ್ಳೂರಿಗೆ ಹೋಗೋದಕ್ಕೆ ಅಲ್ಲಿ ಡೈವರ್ಷನ್ಗೆ ನಾವು ಆಲ್ರೆಡಿ ಬರೆಯಲಾಗಿದೆ ಮತ್ತು ಅಲ್ಲಿ ಬೋರ್ಡ್ಸ್ ಇರ್ತದೆ. ಜನರು ದಯವಿಟ್ಟು 12ನೇ ತಾರೀಕು ಮಧ್ಯಾಹ್ನದಿಂದ ರಾತ್ರಿ, ಅವತ್ತು ರಾತ್ರಿ ಹೋಗೋ ವೆಹಿಕಲ್ಸ್ ದಯವಿಟ್ಟು ಹೆವಿ ವೆಹಿಕಲ್ಸ್ ಈ ಕಡೆ ಬರೋದು ಬೇಡ. ನೀವು ಹಾಸನ್ ಮೂಲಕ ಮಂಗಳೂರು ಹೋಗೋದು ಒಳ್ಳೆಯದು. ಇಲ್ಲಿ ಬರುವ ಸಂದರ್ಭಗಳಲ್ಲಿ ಟ್ರಾಫಿಕ್ ಜಾಮ್ ಆಗೋದಕ್ಕೆ ಸಾಧ್ಯನೇ ಇರ್ತದೆ. ಒಂದು ವೇಳೆ ಮಿಸ್ ಆಗಿ ಬರ್ತಾರಂದ್ರೆ ನಮ್ಮ ಗುಡ್ಡೆ ಹೊಸೂರಿನಿಂದ ಸಿದ್ದಾಪುರ, ಸಿದ್ದಾಪುರದಿಂದ ತಾಳದ ಮನೆಗೆ ವೆಹಿಕಲನ್ನು ಡೈವರ್ಟ್ ಮಾಡ್ತೀವಿ. ಅಲ್ಲಿಂದ ಮತ್ತು ಮಂಗಳೂರು ರೋಡ್ಗೆ ಸೇರ್ಕೊಳ್ಳೋದಕ್ಕೆ ಅವಕಾಶ ಇರ್ತದೆ. ಸೊ ಅದೇ ರೀತಿಯಲ್ಲಿ ಮ್ಯಾಂಗ್ಳೂರ್ಲಿಂದ ಮೈಸೂರಿಗೆ ಹೋಗೋರು ಮಾನೆ ಕಡೆಯಿಂದ ಹಾಸನ್ ಮೂಲಕ ಬಿಳಿಕೆರೆ ಜಂಕ್ಷನ್ ಹೋಗಬೇಕಾಯಿತು. ಒಂದು ವೇಳೆ ಮಿಸ್ ಆಗಿ ಇಲ್ಲಿ ಬರ್ತಾರಂದ್ರೆ ತಾಳದ ಮನೆ, ತಾಳದ ಮನೆಯಿಂದ ಸಿದ್ದಾಪುರ, ಸಿದ್ದಾಪುರದಿಂದ ಗುಡ್ಡೆಹೊಸೂರು, ಗುಡ್ಡೆಹೊಸೂರಿನಿಂದ ಮತ್ತೆ ರಿಟರ್ನ್. ಸೊ ಸ್ವಲ್ಪ ದೂರ ಒಂದು 20 ಕಿಲೋಮೀಟರ್ ಜಾಸ್ತಿ ಆಗುತ್ತದೆ. ಇದು ಒಂದು ಡೈವರ್ಷನ್ ಆಗಿದೆ. ಇದು ಇಲ್ಲಿ ಎಲ್ಲ ಕಡೆಯೂ ಗುಡ್ಡೆಹೊಸೂರಲ್ಲಿ ನಮಗೆ ಆಗಿದೆ ಮತ್ತು ಚೆಕ್ ಪೋಸ್ಟ್ ಇರುತ್ತದೆ. ಅದೇ ಅಲ್ಲದೆ ಸುಂಟಿಕೊಪ್ಪ ಗದ್ದೆ ಎಲ್ಲ ಹತ್ರ ಒಂದು ಡೈವರ್ಷನ್ ಮಾಡೋದಕ್ಕೆ ಅಲ್ಲಿ ಒಂದು ಚೆಕ್ ಪೋಸ್ಟ್ ಇರ್ತದೆ. ತಾಳದ ಮನೆ ಕಡೆ ಒಂದು ಚೆಕ್ ಪೋಸ್ಟ್ ಇರ್ತದೆ. ಮತ್ತು ವಿರಾಜಪೇಟೆ ಕಡೆಯಿಂದ ಬರೋರು ಮೇಕೇರಿ ಸರ್ಕಲ್ ಕಡೆ, ಮೇಕೇರಿ ಕಡೆ ಅಲ್ಲಿ ಒಂದು ಚೆಕ್ ಪೋಸ್ಟ್ ಮಾಡ್ತಾ ಇದ್ದೀವಿ. ತಾಳದ ಮನೆ ಕಡೆ ಒಂದು ಎರಡು ಮೂರು ಕಡೆ ಅಲ್ಲಿ ಲೋಕಲಿ ನಾವು ಪಾರ್ಕಿಂಗ್ ಪ್ಲೇಸಸನ್ನು ಐಡೆಂಟಿಫೈ ಮಾಡಿದ್ದೀವಿ.
ತಾಳತ್ತಮನೆ ಜಂಕ್ಷನ್, ಕಮಾನು ಗೇಟ್, ಕೊಪ್ಪ, ಸಂಪಿಕಟ್ಟೆ, ಗುಡ್ಡೆಹೊಸೂರು ಸಿದ್ದಾಪುರ ರಸ್ತೆ, ಗದ್ದೆಹಳ್ಳ, ಮೇಕೇರಿ ಜಂಕ್ಷನ್, ಚೆಟ್ಟಳ್ಳಿ ಜಂಕ್ಷನ್, ಮಂಗಳೂರು ರಸ್ತೆ ಮತ್ತು ಮೈತ್ರಿ ಜಂಕ್ಷನ್ನಲ್ಲಿ ಚೆಕ್ ಪೋಸ್ಟ್ ಇರುತ್ತದೆ. ಮಡಿಕೇರಿ ಸಮೀಪದ ಚೆಕ್ ಪೋಸ್ಟ್ನಿಂದ ನಗರಕ್ಕೆ ಜನರು 20 ರೂಪಾಯಿ ದರದಲ್ಲಿ ಆಟೋಗಳಲ್ಲಿ ಬರಬಹುದು. ಗುರುವಾರ ಮಧ್ಯಾಹ್ನ 3 ಗಂಟೆಯಿಂದ ಕೆಎಸ್ಆರ್ಟಿಸಿ ಬಸ್ಗಳು ನಿಲ್ದಾಣದ ಬದಲು ಡಿಪೋಕ್ಕೆ ಬರುತ್ತವೆ. ಖಾಸಗಿ ಬಸ್ಗಳು ಆರ್ಎಂಸಿ ಯಾರ್ಡ್ನಿಂದ ಕಾರ್ಯಾಚರಿಸುತ್ತವೆ ಎಂದು ಎಸ್ಪಿ ಹೇಳಿದರು. ಸೂಚಿಸಿದ ಸ್ಥಳಗಳನ್ನುಳಿದು ರಸ್ತೆ ಬದಿಯಲ್ಲಿ ವಾಹನ ಪಾರ್ಕಿಂಗ್ ಮಾಡಿದರೆ ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದು. ಈ ಸಂದರ್ಭ ಹಾನಿಯಾದರೆ ಮಾಲೀಕರೇ ಹೊಣೆ ಎಂದು ಅವರು ಹೇಳಿದರು. ಲಕ್ಷಾಂತರ ಜನರು ಮತ್ತು ವಾಹನಗಳ ನಿಯಂತ್ರಣದೊಂದಿಗೆ ಶಾಂತಿ ಸುವ್ಯವಸ್ಥೆ ಉತ್ಸವ ಆಚರಿಸುವ ನಿಟ್ಟಿನಲ್ಲಿ ಸಾರ್ವಜನಿಕರು ಪೊಲೀಸರೊಂದಿಗೆ ಸಹಕರಿಸಬೇಕೆಂದು ಎಸ್ಪಿ ಕೋರಿದರು.
So parking, no parking declare ಮಾಡಿದ್ದೀವಿ ಮತ್ತು ನೋ ಪಾರ್ಕಿಂಗ್ ಬೋರ್ಡನ್ನು ಕೂಡ ಹಾಕ್ತೀವಿ. ಸೊ ತಾಳದ ಮನೆ ಕಡೆ ಅದು ನಿಲ್ಲಿಸ್ಕೊಳ್ಳಿ. ಅಲ್ಲಿಂದ ಜನ ಎಷ್ಟು ದೂರ ದೂರ ಆಗುತ್ತೆ ಅಂದರೆ ಹೇಳ್ತೀರೋ, ಅದಕ್ಕೆ ಆಟೋಗಳನ್ನು ವ್ಯವಸ್ಥೆ ಮಾಡಿಕೊಡ್ತೀವಿ. ಸೊ ಆಟೋಗಳು ಪೇ ಮಾಡಿಕೊಂಡು ಬರಬೇಕಾದದ್ದು ಒಬ್ಬರಿಗೆ ಒಂದು 20 ರೂಪಾಯಿಗೆ ಅವರು ಒಪ್ಕೊಂಡಿದ್ದಾರೆ. ಆಟೋ ಡ್ರೈವರ್ ಅವ್ರ ಜೊತೆ ಕೂಡ ನಾವು ಮಾತಾಡಿದ್ದೀವಿ. ಸೊ ಫ್ರೆಂಡ್ಸ್ ಜೊತೆಗೆ ನೀವು ನಡ್ಕೊಂಡು ಬರ್ತೀರಂದರೆ it's well and good. ಇಲ್ಲ ಅಂದ್ರೂ ನಿಮಗೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ ಒಂದು 20 ರೂಪಾಯಿಗೆ. ಇದರಲ್ಲಿ ದೊಡ್ಡ ವೆಹಿಕಲ್ ಯಾಕೆ ನಾವು ಬಿಡ್ತಾ ಇಲ್ಲ ಅಂದರೆ, ಆಟೋ ಬರುವಾಗ ಅವ್ರಿಗೆ ಬ್ಲೈಂಡ್ ಸ್ಪಾಟ್ಸ್ ಇರಲ್ಲ. ಸುತ್ತಮುತ್ತ ಅವರ ಆಟೋ ಕಂಪ್ಲೀಟ್ ಅವ್ರ ಕಂಟ್ರೋಲಲ್ಲಿ ಇರ್ತದೆ. ದೊಡ್ಡ ವ್ಯಾನ್ ಇಂಥ ಜೀಪು ಎಲ್ಲ ಬರುವ ಸಂದರ್ಭಗಳಲ್ಲಿ ಆಕ್ಸಿಡೆಂಟ್ ಆಗೋದಕ್ಕೆ ಮತ್ತು ನಡ್ಕೊಂಡು ಪೆಡೆಸ್ಟ್ರಿಯನ್ ಮೇಲ್ಗಡೆ ಗಾಡಿ ಹತ್ಸಿಬಿಡೋದಕ್ಕೆ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ನಾವು ಆಟೋ ಪ್ರಿಫರ್ ಮಾಡಿದ್ದೀವಿ. ಮೇಕೇರಿ ಸರ್ಕಲ್ ಮತ್ತು ತಾಳದ ಮನೆ ಎರಡಕ್ಕೂ ಹೋಗೋದಕ್ಕೂ 15 15 ಆಟೋ ರೆಡಿ ಇರ್ತದೆ. ಸೊ ಇಲ್ಲಿಂದ ಹೋಗೋದಕ್ಕೂ ಅಲ್ಲಿಂದ ಬರೋದಕ್ಕೂ ನಿಮಗೆ ಆಟೋಗಳ ವ್ಯವಸ್ಥೆ ಇರ್ತದೆ.